ಹಾಯ್ ಹಲೋ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ನಾವಿವತ್ತು ಶಿವಮೊಗ್ಗದಲ್ಲಿ ಒಂದು ಫಂಕ್ಷನ್ ಇತ್ತು, ಶಿವಮೊಗ್ಗಕ್ಕೆ ಬಂದಿದ್ವಿ. ಸೊ ಹಾಗೇನೆ ನಮ್ಮ ಮುದ್ದು ಮೌರ್ಯನಿಗೆ ಆನೆಗಳು ತೋರ್ಸೋಣ, ಅವ್ನ ಹಾರ್ಟ್ ಫೇವ್ರೇಟ್ ಅಂದ್ಬಿಟ್ಟು ಸಕ್ಕರೆಬೈಲ್ ಕಡೆಗೆ ಹೊರಟಿದ್ದೀವಿ. ಇಲ್ಲಿ ತುಂಗಭದ್ರಾ ನಿಯರ್, ಇದು ಶಿವಮೊಗ್ಗ ನಿಯರ್ ಬೈ ಯಾವ್ಯಾವ ಪ್ಲೇಸಸ್ ಇದ್ದಾವೆ ನೋಡ್ಕೊಂಡು ಹೋಗೋ ಪ್ಲ್ಯಾನಲ್ಲಿದೆ. ಬೆಳಿಗ್ಗೆ ಹೋಗಿ ನಮ್ಮ ಮದುವೆ ಮನೆಯಲ್ಲಿ ಬಿಟ್ಟು ತಿಂಡಿ ಬಾರಿಸಿ ಇವಾಗ ಹೊರಟಿದ್ದೀವಿ. ಇವಾಗ ಇನ್ನೇನು ಸದ್ಯದಲ್ಲೇ ಸಕ್ಕರೆಬೈಲು ಹೋಗಿ ಅಲ್ಲಿ ಸಕ್ಕರೆಬೈಲಲ್ಲಿ ಆನೆಗಳನ್ನ ನೋಡಿಕೊಂಡು ಆಮೇಲಿಂದ ನೋಡೋಣ ಡ್ಯಾಮ್ಗಳು ಯಾವುದಿದೆ ನಿಯರ್ ಬೈ ಪ್ಲೇಸಸ್ ನೋಡೋಣ. ಅಲ್ಲಿವರೆಗೂ ಬನ್ನಿ, ನಾನು ನಿಮಗೆ ಆನೆಗಳ ಜೊತೆ ಹೆಂಗಿದೆ ಇಲ್ಲಿ ಸಕ್ಕರೆಬೈಲು ಇದೆ ಫಸ್ಟ್ ಟೈಮ್ ಬರ್ತಾ ಇರೋದು ನಾನು. ದುಬಾರೆ ಬೇಜಾನ್ ಸಲ ಹೋಗಿದ್ದೀವಿ, ತುಂಬ ದುಬಾರೆ ಸುಮಾರು ಸಲ ಹೋಗಿದ್ದೀವಿ, ಸಕ್ರೆಬೈಲು ಇದೆ ಫಸ್ಟು. ಬಂತು ಎಲಿಫೆಂಟ್ ಕ್ಯಾಂಪು, ಬನ್ನಿ ಒಳಗಡೆ ಹೋಗೋಣ.
ಸೀರಿಯಲ್ ಅಲ್ಲಿ ಕೇಳಿದ್ದು ಸಕ್ಕರೆ ಬಯಲು ಶಿವಮೊಗ್ಗ ಅಂತ.
ಆನೆ ಇನ್ನೂ ಬಂದಿಲ್ಲ ಮಗನೇ. ಸಕ್ರೆಬೈಲು ಆನೆ ಬಿಡಾರ.
ಬ್ಯಾಕ್ ವಾಟರ್ ಇಲ್ಲೇ ಇದೆಯಲ್ಲ ಸರ್.
ನೋಡಿ ಫ್ರೆಂಡ್ಸ್, ಇವರು ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಕೊಡೋರು, ಡೈರೆಕ್ಟ್ ಕೊಡಲ್ಲ.
ಸಂಡೇ ದಿನ ಬಂದರೆ ಒಳ್ಳೆ ಎಂಜಾಯ್ ಇರುತ್ತೆ. ಬಾಕಿ ದಿನ ಬಂದಾಗ ಅಷ್ಟು ರಶ್ ಇರಲ್ಲ.
ಸರ್, ನಿಮ್ಗೆ ಬೇಜಾರಾಗುತ್ತೆ.
ಸೊ ಇದು ಸಕ್ರೆಬೈಲು ಆನೆ ಬಿಡಾರದ ಮುಂದೆ ಫ್ರಂಟ್ ಗೇಟಲ್ಲಿ ನಾವು ನಿಂತಿದ್ದೀವಿ. ಈಗ ಬನ್ನಿ ಒಳಗಡೆ ಹೋಗೋಣ. ಬೆಳಿಗ್ಗೆ ಏಯ್ಟ್ ತರ್ಟಿಯಿಂದ ಒಂದು ಒನ್ ಓ ಕ್ಲಾಕ್ ತನಕ ಓಪನ್ ಇರುತ್ತೆ ಈ ಸಕ್ರೆಬೈಲು ಬಿಡಾರ.
ಏನೋ ಮೌರ್ಯ.
ನೋಡಿ ಇಲ್ಲಿ ಟೈಮಿಂಗ್ಸ್ ಹಾಕಿದ್ದಾರೆ. ಹಾಗೆ ಎಂಟ್ರಿ ಫೀಸ್ ಬಂದು ಇಲ್ಲಿ ಮುಂದೆ ಬೋರ್ಡಲ್ಲಿ ಹಾಕಿದ್ದಾರೆ. ಹಾಯ್ ಬುಬು, ಬುಬು ಆನೆ ನೋಡೋಕ್ಕೆ ಓಡ್ತಾ ಇದ್ದಾನೆ. ನೋಡಿ ಇಲ್ಲಿ ನಾವು ಅನಿರೀಕ್ಷಿತವಾಗಿ ಏನಾದರೂ ಆನೆಗೆ ಎದುರಾದರೆ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅನ್ನೋದೊಂದು ಬೋರ್ಡು, ಡಿಸ್ಪ್ಲೇ ಬೋರ್ಡ್ನ ಹಾಕಿದ್ದಾರೆ. ಮುಂದೆ ಅಲ್ಲಿ ಟಿಕೆಟ್ ತೊಗೊಂಡು ಟಿಕೆಟ್ ಕೌಂಟ್ರಿಂದ ಮುಂದೆ ಹೋಗಬೇಕು. ನಮಗೆ ಒಂದು ಐವತ್ತು ರೂಪಾಯಿ ಚಾರ್ಜಸ್ ಇರುತ್ತೆ. ಆದರೆ ಕ್ಯಾಮ್ರಾ ಎತ್ಕೊಂಡು ಹೋದರೆ ಕ್ಯಾಮ್ರಾಗೆ ಎಕ್ಸ್ಟ್ರಾ ಚಾರ್ಜಸ್ ಹಾಕ್ತಾರೆ. ಅದಕ್ಕೆ ನಾನು ಮೊಬೈಲ್ ಶೂಟ್ ಮಾಡ್ಕೊಂಡು ಹೋಗ್ತೀನಿ. ಇದರಲ್ಲಿ ದುಬಾರೆಯಲ್ಲಿ ಇರೋಷ್ಟು ಸಿಸ್ಟಮ್ಯಾಟಿಕ್ಕಾಗಿ ಅಷ್ಟೊಂದು ನೀಟಾಗಿ ಏನಿಲ್ಲ ಇಲ್ಲಿ. ಮೋಹನ್ಜಿ ಮುಂದೆ ಹೋಗೋಣ. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಹೇಗಿದೆ ಅಂತ. ಬೂಬು ಇನ್ನೂ ಬೇಸಿಗೆ ಸ್ಟಾರ್ಟ್ ಆಗಿಲ್ಲ, ಆಲ್ರೆಡಿ ಎಲ್ಲ ಒಣಗೋಗ್ಬಿಟ್ಟಿದ್ದಾವೆ. ಅಷ್ಟೊಂದು ಗ್ರೀನರಿನೂ ಕಾಣಿಸ್ತಾ ಇಲ್ಲ. ಒಟ್ನಲ್ಲಿ ಬ್ಯಾಕ್ ವಾಟ್ರಲ್ಲಂತೂ ನೀರಂತೂ ಕಾಣಿಸ್ತಾ ಇದೆ. ನೋಡೋಣ. ಓ ಎಲಿಫೆಂಟ್ ರೈಡ್ ಇದೆ ಅಣ್ಣ ಇಲ್ಲಿ, ಎಲಿಫೆಂಟ್ ರೈಡ್ ಹೋಗ್ಬೋದು.
ನಿನ್ನ ಮಗನ ಅಷ್ಟು ಒಬ್ಬನೇ ಹೋಗ್ಬರ್ತಾನೆ.
ಹಾಂ ನಡಿ ಮಗನೇ ಹೋಗೋಣ ರೈಡು. ನಿನ್ನ ಆನೆ ಮೇಲೆ ಕೂರಿಸ್ಕೊಳಕ್ಕಿಲ್ಲ, ಅವಕಾಶ ಇದ್ದರೆ ಹೋಗೋಣ.
ಮೊನ್ನೆ ಸವಾರಿ ಅಲ್ಲಿ.
ಈ ಕಡೆಯಿಂದ ಹೋಗೋಣ, ಇಲ್ಲಿಂದ ನೋಡ್ಕೊಂಡು ಹಿಂಗೆ ಬರೋಣ. ಎಷ್ಟು ಕಿಲೋಮೀಟ್ರು? ಒಂದು ಹದಿನೈದು ಕಿಲೋಮೀಟ್ರ್ ಇದೆ ಅಲ್ವಾ ಅಲ್ಲಿಂದ ಶಿವಮೊಗ್ಗದಿಂದ?
ಹನ್ನೆರಡು ಹದಿನೈದು ಕಿಲೋಮೀಟ್ರ್.
ಅದೇ ಹದಿನೈದು ಕಿಲೋಮೀಟ್ರು.
ನಾವು ಬಂದ ಜಾಗದಿಂದ ಹನ್ನೆರಡು ಕಿಲೋಮೀಟ್ರ್.
ಆದರೆ ಇಲ್ಲಿ ಏನೂ ಡೆವಲಪ್ಮೆಂಟ್ ಇಲ್ಲ. ಅಲ್ಲಿ ದುಬಾರಿನಲ್ಲಿ ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ. ಅಲ್ಲಿ ದೂರದಲ್ಲಿ ಇದೆ ಡ್ಯಾಮು, ಡ್ಯಾಮ್ ಬ್ಯಾಕ್ ವಾಟ್ರು, ಅದೇ ಡ್ಯಾಮು, ಆ ಡ್ಯಾಮಿಂದ ಬ್ಯಾಕ್ ವಾಟ್ರು.
ತುಂಗ.
ಅಲ್ಲಿ ಬೋಟಿಂಗ್ ಇದೆ ಇಲ್ಲಿ ಅಷ್ಟೇ.
ಶಿವಮೊಗ್ಗದಲ್ಲಿ ತುಂಗ, ಭದ್ರಾವತಿ ಭದ್ರ,
ಇದೇನು ಹ್ಞೂ
ಎರಡು ಮಿಕ್ಸ್.
ಮಗನೇ, ಅಲ್ಲಿ ನೋಡಲ್ಲಿ ಆನೆಗಳು ಎಷ್ಟೊಂದಿದೆ. ಮೌಲಿ, ಇವನ ಹೆಸರು ಕೇಶವ ಅಂತೆ. ಓಹ್, ಇದು ಚಿಕ್ಕದು.
ತೆಗೀರಿ ಸರ್ ಮೊಬೈಲ್ನ.
ಅಲ್ಲಿಗೆ ಹೋಗೋಣ ಬನ್ನಿ, ಅಲ್ಲಿ ಚೆನ್ನಾಗಿದೆ. ಅಡ್ಡಡ್ಡನೆ
ಚಮಕನೆ.
ಅದು ಬೇಡ ನಮಗೆ, ಬೇಗ ಇದು ಚಾರ್ಜ್ ಖಾಲಿ ಆಗುತ್ತೆ. ಇದು ಒಳ್ಳೆ ಚೆನ್ನಾಗಿದೆ ಇದು ಆನೆ ಆನೆ ನೋಡೋಕ್ಕೆ. ಓ, ಅಲ್ಲೊಂದು ದೊಡ್ಡ ಆನೆ ಇದೆ.
ಅದೇನು ಎಷ್ಟು ಹತ್ರ ಐತಿ, ಇದಕ್ಕಿನ್ನ ಹತ್ರ ಇದ್ದಂಗೆ ಇದೆ.
ಹಾಂ, ಅದೇ ಅದೇ. ಏನಿದೆ ಮಗನೇ ಅಲ್ಲಿ ಮೌರ್ಯ? ಎಷ್ಟೊಂದಿದಾವೆ ಅಂತ ನೋಡ್ಬೇಕಾ? ಏನನ್ನ ಆನೆಗಳು ಆ ಕಡೆ ಹೋಗೋಣ ನಡಿ. ಏನಂದರೆ ಇಲ್ಲಿರೋ ಆನೆಗಳು ಅಷ್ಟು ಮಟ್ಟಸ್ವಾಗಿ, ಅಂದರೆ ಒಂದು ಚೆನ್ನಾಗಿ ಗುಂಡು ಗುಂಡಕ್ಕೆ ಚೆನ್ನಾಗಿರೋ ಈ ಕಾಣೋ ಒಂದು ಬ್ಯೂಟಿ ನೋಡೋಕ್ಕೆ ಎಲ್ಲ ಪ್ರಾಣಿಗಳು ಒಂದೇ, ಆದರೆ ಅಷ್ಟು ಚೆನ್ನಾಗಿಲ್ಲ. ಯಾಕೆಂದರೆ ಇವು ದಸರಾಗೆ ಯೂಸ್ ಮಾಡೋ ಅಂಥ ಆನೆಗಳಲ್ಲ. ನಾವು ದುಬಾರಲ್ಲಿ ತೋರಿಸಿದ್ನಲ್ಲ ನಿಮಗೆ, ಅಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ದೊಡ್ಡದು ಇದೆ ಕಂಪ್ಯಾರಿಟಿವ್ಲಿ. ಇದು ತುಂಬ ಚಿಕ್ಕದಿದೆ, ಅದು ತುಂಬ ದೊಡ್ಡದಿದೆ. ಇದಕ್ಕಿಂತ ಸುಮಾರು ನಾಲ್ಕು ಪಟ್ಟು. ಕಾಡೊಳಗೆಲ್ಲ ಬಿಡ್ತಾರೆ, ಇಲ್ಲಿ ಕಾಡಿಗೆ ಬಿಡೋಕೆ ಅವಕಾಶನೇ ಇಲ್ಲಪ್ಪ. ಎಲ್ಲಿ ಕರ್ಕೊಂಡು ಹೋಗ್ತಾರ ಏನು ಕತೆ. ಮೊದಲು ಸವಾರಿ ಇತ್ತು, ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ಸುತ್ತೆ. ಮೇ ಬಿ ಕೇಳೋಣ. ಆನೆ ಸ್ನಾನ ಮಾಡಿಸಲು ಟಿಕೆಟ್ ದರ ನೂರು ರೂಪಾಯಿ. ಆನೆ ಸ್ನಾನ ಮಾಡಿಸುವಾಗ ಇಲಾಖೆಯ ಸಿಬ್ಬಂದಿ ಸೂಚನೆ ಹಾಗೂ ನಿಬಂಧನೆಗಳನ್ನು ಪಾಲಿಸಬೇಕು. ಆನೆ ಸ್ನಾನ ಮಾಡಿಸುವಾಗ ಮಕ್ಕಳ ಸುರಕ್ಷತೆಯ ಬಗ್ಗೆ ಗಮನ ಹರಿಸಬೇಕು. ಓ, ಬೋಟಿಂಗ್ ಬೋಟ್ ಸ್ಟಾರ್ಟ್ ಆಗ್ತಾ ಇದೆ. ಎಷ್ಟಿದೆ ಕಾಸ್ಟ್, ಎಷ್ಟಿದೆ ಕೇಳಬೇಕಿತ್ತು.
ಅಲ್ಲೇ ಬೋರ್ಡ್ ಹಾಕಲ್ಲ ಹಾಕಿದಾರೆ ನೋಡಿ ಕೌಂಟ್ರಲ್ಲಿ.
ಓ, ಈಗ ಹೋಗಿ ಅಲ್ಲಿ ಡ್ಯಾಮ್ ಹತ್ರ ಕರ್ಕೊಂಡೋಗಿ ಒಂದು ರೌಂಡ್ ಹಿಂಗೆ ಹೋಗಿ ಹಿಂಗೆ ಬರ್ತಾರೆ ಅನಿಸುತ್ತೆ. ಇಲ್ಲಿಂದ ಒಂದು ರೌಂಡ್ ಹೋಗಿ ಬರ್ತಾರೆ.
ಸೇಮ್ ಇದೇ ಥರನೇ ಅಲ್ಲಿ ಇರೋದು.
ಅಭಿಜಿ ಹಿಂಗ್ ಹೋಗಲ್ಲ, ಹಿಂಗ್ ಹೋಗ್ತಾರೆ.
ಹಾಂ ಹಾಂ ಈ ಕಡೆ ಹೋಗ್ತಾರಾ?
ನಾವೇ ಬಂದಿದ್ದು ಈ ಕಡೆಯಿಂದ ಬಂದು.
ಓಕೆ, ಅಲ್ಲಿ ಹಾಗಾದರೆ ಅಲ್ಲಿ ಐಲ್ಯಾಂಡ್ ಕಡೆ ಕರ್ಕೊಂಡು ಹೋಗ್ತಾರೆ ಅನಿಸುತ್ತೆ ದೂರದಲ್ಲಿ. ಬನ್ನಿ, ಅದು ಅಲ್ಲಿ ಆ ಕಡೆ ಪ್ರೈಸ್ ಎಷ್ಟು ಹಾಕಿದ್ದಾರೆ ಇದು ಬೋಟಿಂಗಿಗೆ ಅಂತ ಹೇಳಿ ತಿಳ್ಕೊಳ್ಳೋಣ. ಆ ಕಡೆ ಹೋಗ್ಬಿಟ್ಟು ನೋಡೋಣ ಎಷ್ಟಿದೆ. ನಾನು ನೋಡ್ಕೊ ಬರ್ತೀನಿ, ನೀವು ಇಲ್ಲೇ ಇರಿ, ನಾನು ಬೋಟ್ ಪ್ರೈಸ್ ನೋಡ್ಕೊ ಬರ್ತೀನಿ. ಓ ಫಬ್ಬ, ಪ್ರೈಸು ಭಾರಿ ಇದೆ. ಇದು ಗೌರ್ಮೆಂಟ್ದು ಆದ್ರೂ two hundred rupees per head. ಇದು ಬೋಟಿಂಗೇನು ಅಷ್ಟು ಮಜಾನೂ ಕೊಡಲ್ಲ, ಏನೋ ಒಂದು ರೌಂಡು ಅಲ್ಲಿ ಕರ್ಕೊಂಡು ಹೋಗ್ತಾರೆ ಬರ್ತಾರೆ. ಬಟ್ ಇದು ಫಾಸ್ಟ್ ಬೋಟಿಂಗ್ ಏನಲ್ಲ, ಆದರೆ ವರ್ತ್ ಅನ್ ನನಗಂತೂ ಪರ್ಸ್ನಲಿ ವರ್ತ್ ಅನ್ನಿಸ್ತಿಲ್ಲ.
ಅಲ್ಲಿ ಸಣ್ಣ ಮಕ್ಳು ಆಟ ಆಡ್ತಾ ಇದ್ದಾವೆ ಮೂರು.
ನೋಡಿ ಫ್ರೆಂಡ್ಸ್, ಪಾರ್ಕ್ ಇದು ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
<laughs>
ಮಕ್ಕಳಿಗೆ ಆಟ ಆಡೋಕ್ಕೂ ಅನುಕೂಲ ಮಾಡಿದ್ದಾರೆ.
ಹಾಂ, ಎಷ್ಟು ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ ಹೇಳಿ.
ನೋಡಿ, ಈ ಥರ ಎಂಜಾಯ್ ಸಿಗಬೇಕು ಅಂದರೆ ದಯವಿಟ್ಟು ಸಕ್ಕರೆ ಬೈಲಿಗೆ ಬನ್ನಿ.
ಹೌದಾ? ಫಾರೆಸ್ಟ್ ಗಾರ್ಡ್ಗಳು ಆನೆ ಆಡ್ಸೋದು ಬಿಟ್ಟು ಮಕ್ಳು ಆಡ್ಸಂಗೆ ನಿಂತವ್ರು ಇಲ್ಲಿ.
ನೀನು ಪಾಸಿಟಿವ್ ಆಗಿ ಹೇಳ್ಬೇಕು, ನೆಗೆಟಿವ್ ಹೇಳ್ಬಾರ್ದು ಯಾರಿಗೂ. ಯಾವಾಗ ಎಲ್ಲ ಬರ್ತಾರೆ ನಿಮ್ಮ ಕಡೆಯಿಂದ.
ಅಷ್ಟು ಸ್ವಲ್ಪ ಮುಂದೆ ಬಾಗ ನನಗೆ.
ಸ್ನೇಹಿತರೆ, ನಿಮಗೆ ಇಲ್ಲಿನ ಆನೆ ಬಿಡಾರ ತುಂಬ ಚಿಕ್ಕದಿದೆ ಕಂಪ್ಯಾರಿಟಿವ್ಲಿ ನಮ್ಮ ದುಬಾರೆಗೆ ಹೋಲಿಸಿದ್ರೆ. ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ದಯವಿಟ್ಟು ಎಲ್ಲರೂ ವೀಡಿಯೋ ಇಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಕೊನೆಗೊಳಿಸ್ತಿದ್ದೀನಿ. ಎಲ್ರಿಗೂ ಬಾಯ್. ನೋಡಿ, ಸಕ್ರೆಬೈಲ್ ಎಲಿಫೆಂಟ್ ಕ್ಯಾಂಪ್ದು ಬ್ಯಾಕ್ ವಾಟರ್ ನೋಡಿದ್ವಲ್ಲ, ಇದೇ ತುಂಗಾ ಡ್ಯಾಮ್. ಬಟ್ ಇಲ್ಲಿ ಕ್ಲೋಸ್ ಆಗಿದೆ, ಹಾಗಾಗಿ ನಾವು ವಾಪಸ್ಸು <laughs> ಹೊರಡ್ತಾ ಇದ್ದೀವಿ ತಿರುಗಿಸ್ಕೊಂಡು ಗಾಡಿ. ಇವಾಗ ಮತ್ತೆ ತುಂಗ ತೋರಿಸ್ಲಿಕ್ಕಾಗದೇ ಇದ್ರೇನೋ ಭದ್ರಾ ಡ್ಯಾಮ್ ಆದರೂ ತೋರಿಸ್ತೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಭದ್ರಾ ಭದ್ರಾ ಡ್ಯಾಮ್ದು ವೀಡಿಯೋ ಹಾಕ್ತೀನಿ. ಅವ್ರಿನ ಚೇಷ್ಟೆ ನೋಡಿ ಕಾರೊಳಗೆ.
ಹಿಂಗೆ ಮಾಡಕ್ಕೆ.
ಬೂಬು ಮದುವೆ ಮನೇಲಿ ಅಡಿಗೆ ಊಟ ಮಾಡಿಬಿಟ್ಟು ಫುಲ್ ಖುಷಿ ಎದ್ಬಿಟ್ಟವನ, ಫುಲ್ ಜೋಶಲ್ಲಿದ್ದಾನೆ.
ಜೋಶ್ ಬಂದ್ಬಿಟ್ಟಿದೆ ಇವಾಗ.
ಜೋಶ್ ಜೋಶ್, ಏಯ್ ಜೋಶ್, ಹಾಯ್. ಎಲ್ಲಿಗೆ ಹೋಗ್ತಾರದು ಈಗ ಮೌರ್ಯ? ಎಲ್ಲಿಗೆ ಹೋಗ್ತಾರದು? ಎಲ್ಲಿಗೆ? Bhadra dam, Bhadra dam.